ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ ಮೇಡಮ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಬನ್ನಿ ಮೇಡಮ್, ನಮ್ಮ ಇಂಟ್ರೊಡಕ್ಷನ್ ಜೊತೆಗೆ ಇವತ್ತಿನ ಕಲೆಕ್ಷನ್ಸ್ಗಳನ್ನ ನಮ್ಮ ವೀಕ್ಷಕರಿಗೆ ತೋರಿಸ್ತಾ ಹೋಗೋಣ.
ಹಾಂ ಸರ್.
ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿಕು ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ನಮ್ಮ ಶಾಪ್ ಬಂದು. ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಡ್ತೀವಿ. ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 6,000 ರೂಪಾಯಿಂದ ನಿಮಗೆ ಒಂದು 10,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ ತೋರಿಸ್ತೀನಿ. ಬಟ್ ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧವಾದ ಸಾರೀಸ್, ಅಂದರೆ ಗಿಫ್ಟಿಂಗ್ ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ. ಜೊತೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ನೋಡಿ. ಈ ಸಲ ನಾನು ನಿಮಗೊಂದು 6,000 ರುಪೀಸ್ ರೇಂಜಲ್ಲಿ ಒಂದು ಪ್ಪೋಚಂಪ್ಪಲ್ಲಿ ಸಾರಿ ಕೊಡ್ತಾ ಇದ್ದೀನಿ.
ವಾವ್.
ಇದು 6,000 ರುಪೀಸ್ ರೇಂಜ್ ಬರುತ್ತೆ.
ಹ್ಞೂ
ಪ್ಪೋಚಂಪ್ಪಲ್ಲಿ ಸಾರಿ ಪ್ಯೂರ್ ರೇಷ್ಮೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗು, ನಿಮಗೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ ಮೇಡಮ್.
ಹ್ಞೂ ಹ್ಞೂ
ಎಕ್ಸ್ಪೆಷಲಿ ಇದೊಂದು ಸಾರಿಗೆ ಮಾತ್ರ ಈ ಐಟಮ್ಗೆ ಸ್ಪೆಷಲ್ ಆಗಿ ಒಂದು ಆಫರ್ ಕೊಡ್ತಾ ಇದ್ದೀನಿ ಈ ಐಟಮ್ಗೆ ಮೇಡಮ್.
ಹ್ಞೂ ಹ್ಞೂ Yes sir.
ನೀವು ಒಂದು ಸೀರೆನಾರು ತಗೊಳ್ಳಿ, 10 ಸೀರೆನ ತಗೊಳ್ಳಿ, ಎಷ್ಟಾರ ತಗೊಳ್ಳಿ, ಈ ಒಂದು ಎಕ್ಸ್ಟ್ರಾ ಇದೊಂದು ಐಟಮಿಗೆ ಮಾತ್ರ ನಾನು ನಿಮಗೆ 10% ಅಡಿಷ್ನಲ್ ಆಗಿ ಡಿಸ್ಕೌಂಟ್ ಕೊಡ್ತೀನಿ.
ಹ್ಞೂ Super sir.
10% 5,500 rupees sari ನಿಮಗೆ ಸಿಕ್ಕುತ್ತೆ. ಒಂದು ಪೀಸ್ ತೊಗೊಂಡ್ರು 5,500, 6,000 ರೂಪಾಯಿ ಪ್ರೈಸ್ ಇರೋದು, 10% ಡಿಸ್ಕೌಂಟ್ ಕೊಡ್ತೀನಿ, 5,500 ರೂಪಾಯಿ ಕೊಡ್ತಾ ಇದ್ದೀನಿ.
ವಾ ಸೂಪರ್.
ಪ್ಯೂರ್ ರೇಷ್ಮೆ, ಬನ್ನಿ ಚೆಕ್ ಮಾಡಿ ನೋಡಿ ತೊಗೊಂಡೋಗಿ.
Yes sir.
ನೋಡಿ ಕಲರ್ಸ್ಗಳು ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು ಮೇಡಮ್. ನೋಡಿ ಕಲರ್ಸ್ಗಳು ನೀವು ನೋಡ್ಬೋದು, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಐಟಮ್ ಮಾತ್ರ ಸಖತ್ತಾಗಿದೆ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ನೋಡಿ.
ಎಸ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಪ್ಪೋಚಂಪ್ಪಲ್ಲಿ ಸಿಲ್ಕ್ ಸ್ಯಾರೀಸ್ ಯಾರಿಗಾರು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಫೋರ್ಡಬಲ್ ರೇಂಜಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಸೀರೆ ಇದಾಗಿರುತ್ತೆ.
ಡಿಸೈನರ್ ವೇರು ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ನೋಡಿ ಎಲ್ಲ ಹೊಸ ಐಟಮ್ ನೋಡಿ, complete fancy colours, complete fancy colours ಎಲ್ಲ ಯಾವುದೊಂದು ನಿಮಗೆ ನಾರ್ಮಲ್ ಕಲರ್ ಸಿಕ್ಕಲ್ಲ, ಪ್ರತಿಯೊಂದು ಫ್ಯಾನ್ಸಿ ಕಲರ್ಸೇ ಬರುತ್ತೆ ನೋಡಿ.
ಸರ್. ಹ್ಞೂ fancy colours. ಹ್ಞೂ
ಇದೆಲ್ಲ ಬಂದು ಲೇಟೆಸ್ಟ್ ವೆರೈಟಿ, ಬ್ಯೂಟಿಫುಲ್ ಸಾರಿ, ಬೆಲೆ ಕೂಡ ತುಂಬ ರೀಸನಬಲು, 6,000 ರುಪೀಸ್ ಜೊತೆಗೆ 10% ಡಿಸ್ಕೌಂಟ್.
ಎಸ್. ಸೊ ಫ್ರೆಂಡ್ಸ್ ಯಾರಿಗಾದ್ರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬನ್ನಿ ಈ ಸಲ ಒಂದು ಬ್ಯೂಟಿಫುಲ್ ಸಾರಿನ 6,500ರಿಂದ 7,500 ರೂಪಾಯಿ ಒಳಗಡೆ ಕೊಡ್ತಾ ಇದ್ದೀನಿ. ಸಖತ್ತಾಗಿದೆ, ಪ್ಯೂರ್ ರೇಷ್ಮೆ ವಿತ್ ಸಿಲ್ಕ್ ಮಾರ್ಕ್ ಆಗೋ ವೆರೈಟಿ ಅಂತೂ ಒಂದಕ್ಕಿಂತ ಒಂದು ಸೂಪರ್.
ಎಸ್.
ಎಲ್ಲ ಒಂದೊಂದು ಸಾರಿನೂ ಸಖತ್ತಾಗಿದೆ. ಹಂಗೆ ನೋಡ್ತಾ ಹೋಗಿ ನಾನು ತೋರಿಸ್ತಾ ಹೋಗ್ತೀನಿ ನೋಡಿ ಮೇಡಮ್. ವೆರೈಟೀಸ್ ಅಂತ ಟೋಟಲಿ ನೀವು ಕಲರ್ಸ್ಗಳು ನೋಡಿ ಮೇಡಮ್.
ಸೊ ಫ್ರೆಂಡ್ಸ್ ಯಾರಿಗಾದ್ರೂ ಬೇಕು ಅಂದರೆ ಎಸ್ ಆಬ್ವಿಯಸ್ಲಿ ಸರ್ ಹೇಳ್ದಂಗೆ ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾ ಬ್ಯೂಟಿಫುಲ್ ಆ್ಯಂಡ್ ಎಕ್ಸ್ಟ್ರಾರ್ಡಿನರಿ ಆಗಿದೆ.
ಕಲರು ಚೆನ್ನಾಗೈತೆ, ಡಿಸೈನು ಸೂಪರ್ ಆಗಿದೆ ನೋಡಿ, ಒಂದಕ್ಕಿಂತ ಒಂದು ಸಖತ್ತಾವೆ. ಬೆಲೆನೂ ತುಂಬ ರೀಸನಬಲ್, ತುಂಬ ಏನು ಜಾಸ್ತಿನೂ ಕೊಡ್ತಾ ಇಲ್ಲ ನಾನು ನಿಮಗೆ. 6,500ರಿಂದ 7,500 ರೂಪಾಯಿ ಒಳಗಡೆ ಬರುತ್ತೆ. ವೆರೈಟಿ ಭಾಳ ಭಾಳ ಚೆನ್ನಾಗಿದೆ. ಜೊತೆಗೆ ನಮ್ಮಲ್ಲಿ ನೀವು 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೂಡ ಕೊಡ್ತೀನಿ. 25,000 ರೂಪಾಯಿ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ 1500 ರುಪೀಸ್ ವರ್ತ್ ಒಂದು ಸಾರಿ ಕೂಡ ಗಿಫ್ಟ್ ಆಗಿ ಕೊಡ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್ ನೋಡಿ,
ಎಸ್, ತುಂಬಾ ಬ್ಯೂಟಿಫುಲ್ ಆ್ಯಂಡ್ ಯುನೀಕ್ ಲುಕ್ ಕೊಡುವಂಥ ಈ ಸ್ಯಾರಿ ನಿಮಗೇನಾದರೂ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ವೆರೈಟಿ ಆಗಿದೆ ಸಾರೀಸ್ ಕೊಡ್ತಾ ಇದ್ದೀನಿ.
ಎಸ್, <laughs> ತುಂಬ ಚೆನ್ನಾಗಿದೆ ಸರ್.
ಒಂದು 7,500ರಿಂದ 8,500 ರೂಪಾಯಿ ರೇಂಜಲ್ಲಿ ಒಂದು pure Kanchipuram saree with silk mark tag, with contrast, with blouse ಕೂಡ ಕಾಂಟ್ರಾಸ್ಟ್ ಆಗಿ ಬರುತ್ತೆ. ವೆರೈಟಿ ಚೆನ್ನಾಗಿದೆ.
ಓಕೆ,
ಬೆಲೆ ಬಂದು ನಿಮಗೆ 7,500ರಿಂದ 8,500 ರೂಪಾಯಿ ಒಳಗಡೆ ಇರ್ತದೆ.
ಹಾಂ ಹಾಂ,
ಬನ್ನಿ ಖರೀದಿ ಮಾಡಿ, ಸೂಪರ್ ಸಾರಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ನಾನು ಇಷ್ಟೊತ್ತು ಮಾತಾಡಿದ್ರೆ ಈಗ ನಮ್ಮ ಮೇಡಮ್ ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ ನೋಡಿ.
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಜನ ಲೈಕ್ ಪ್ಯೂರ್ ಸಿಲ್ಕ್ಗೆ ಒಂದು ಫ್ಯಾನ್ ಬೇಸ್ ಇರುತ್ತಲ್ವ್ರಾ, ಸೊ ಅವ್ರಿಗೆ ಬಂದ್ಬಿಟ್ಟು ನಾನು ಕಣ್ಣು ಮುಚ್ಕೊಂಡು ರೆಕಮೆಂಡ್ ಮಾಡುವಂಥ ಸ್ಟೋರೇ ಬಂದ್ಬಿಟ್ಟು ಶುಭಲಕ್ಷ್ಮಿ ಸಿಲ್ಕ್ಸ್.
ಹೌದು,
ಅಷ್ಟೊಂದು ಕಲೆಕ್ಷನ್ಸ್ ಇಟ್ಟಿದ್ದಾರೆ ಪ್ಯೂರಲ್ಲಿ. ಲೈಕ್ ತುಂಬ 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 ಸೂಪರ್ ಆಗಿರುತ್ತೆ. ಎಲ್ಲ brand new collections, brand new colours, ಮತ್ತು ನಿಮಗೆ ಯಾವ ಕಲರ್ ಬೇಕೋ, ಯಾವ ಡಿಸೈನ್ಸ್ ಬೇಕೋ ಎಲ್ಲ ಇಲ್ಲಿ ಅವೈಲೇಬಲ್ ಇರುತ್ತೆ. ನನಗಂತೂ ಇಲ್ಲಿ ನಾನು ಬಂದುಬಿಟ್ಟೆ ಅಂದರೆ ಎವ್ರಿ ಟೈಮ್ ನಾನು ಚೆಕ್ ಮಾಡ್ತಾ ಇರ್ತೀನಿ ಯಾವ್ದು ಈ ಸತಿ ಹೊಸ ಕಲೆಕ್ಷನ್ಸ್ ಬಂದಿದೆ ಅಂತ. ಯಾಕಪ್ಪ ಅಂದರೆ ಮಾರ್ಕೆಟಲ್ಲಿ ಯಾವ್ದು ಹೊಸ ಡಿಸೈನ್ಸ್ ಇರುತ್ತೋ ಅದು ಆಬ್ವಿಯಸ್ಲಿ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸಲ್ಲೂ ಕೂಡ ಅವೈಲೇಬಲ್ ಇರುತ್ತೆ.
ಖಂಡಿತವಾಗಿಯೂ ನೋಡಿ
ಬೇಕಂದರೆ ಈ ಕಲೆಕ್ಷನ್ಸ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೆಕ್ಸ್ಟ್ ಒಂದು ಕುಟ್ಟು ಕಾಂಟ್ರಾಸ್ಟು ವಿತ್ ಬಾಡಿ ಬುಟ್ಟ, ಪ್ಲೈನ್ ಬಾಡಿ ವಿತ್ ಬುಟ್ಟ ಬರುತ್ತೆ.
ಓಕೆ,
ಒಂದು ಸೈಡ್ ಬಿಗ್ ಬಾರ್ಡ್ರು, ಒಂದು side small border, pure Kanchipuram saree with silk mark tag. ಇದು ಕುಟ್ಟು ಸಾರಿ ಅಂತ ಹೇಳ್ತೀವಿ.
ಕುಟು ಸಾರಿ.
ಕುಟ್ಟು ಸಾರಿ ಟೋಟಲ್ ವೆರೈಟಿ ಆಗಿದೆ ಸಾರಿ ಇದು.
ಹ್ಞೂ
ಕಂಪ್ಲೀಟ್ ಡಿಫ್ರೆಂಟಾಗಿ ಬರುತ್ತೆ. ಕಲರ್ಸು ಕಾಂಬಿನೇಷನ್ಸು ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಹ್ಞೂ
ಬೆಲೆ ಬಂದು ಮೇಡಮ್ ನಿಮಗೆ ಇದು 8,500ರಿಂದ 10,000 ರೂಪಾಯಿ ಒಳಗಡೆ ಬರ್ತದೆ.
8.5ರಿಂದ 10.
10,000 ರೂಪಾಯಿ ಒಳಗಡೆ. ಕಲರ್ಸ್ಗಳಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್, ನೋಡಿ ಹೆಂಗಿದೆ varieties, complete latest ನೋಡಿ.
S, so friends ನೋಡ್ತಾ ಇದ್ದೀರಾ, ಬ್ಯೂಟಿಫುಲ್ ಆಗಿರುವಂಥ ಕುಟ್ಟು ಕಾಂಟ್ರಾಸ್ಟ್ ಸ್ಯಾರೀಸ್ಗಳು. ಇದು ಅಷ್ಟೇ ಪ್ಯೂರ್ ಸಿಲ್ಕು.
ಒಂದೊಂದು ಸಾರಿ ಕೂಡ ಸೂಪರ್ ಆಗಿದೆ.
ಇವಾಗ ತೋರಿಸ್ತಾ ಇರುವಂಥ ಈ ವೀಡಿಯೋಸ್ಗಳಲ್ಲಿ ನಿಮಗೆಲ್ಲನೂ ಬಂದ್ಬಿಟ್ಟು ಪ್ಯೂರ್ ಸಿಲ್ಕ್ ಸ್ಯಾರೀಸ್ಗಳೇ ಆಗಿರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗು ಕೂಡ ಅವೈಲೇಬಲ್ ಇರುತ್ತೆ. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಆಗಿದೆ. ಮದುವೆ ಏನಾದರೂ ಇಟ್ಕೊಂಡಿದ್ದೀರಾ ಅಂದರೆ ಡೆಫಿನೆಟ್ಲಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನೂ ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ಚೆನ್ನಾಗಿದೆ ನೋಡಿ.
ಖಂಡಿತವಾಗಿಯೂ ಬನ್ನಿ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ನಿಮಗಾಗಿ ಒಳ್ಳೊಳ್ಳೆ ಪ್ರೈಸಲ್ಲಿ ಒಳ್ಳೊಳ್ಳೆ ವೆರೈಟೀಸ್ನ ನಾನು ನಿಮಗಾಗಿ ತಂದಿದ್ದೀನಿ. ಬನ್ನಿ ಖರೀದಿ ಮಾಡಿ ಮೇಡಮ್, ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 6,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 10,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾನೆ ಇರ್ತದೆ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಜೊತೆಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.